ಕನ್ನಡ ನಾಡಿನ ಸಮಸ್ತ ಸ್ನೇಹಿತರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಇದುವರೆಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರೆಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡರೆ ನಮಗಿನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡುವುದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಸ್ನೇಹಿತರೆ, ಈ ದಿನದಲ್ಲಿ ಓದಿದ್ದನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಲು ಏನು ಮಾಡಬಹುದು ಎಂಬುದನ್ನು ನೋಡೋಣ. ಓದಿದ್ದನ್ನು ನೆನಪಿಟ್ಟುಕೊಳ್ಳುವ ತಂತ್ರ ಯಾವುದೆಂದರೆ, ಓದುವ ಜೊತೆಗೆ ಓದಿದ್ದನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳುವ ತಂತ್ರವೂ ಬಹಳ ಮುಖ್ಯ. ಹೀಗಾಗಿ ವಿದ್ಯಾರ್ಥಿಗಳು ಕೆಲ ಅಭ್ಯಾಸ ತಂತ್ರಗಳನ್ನು ರೂಢಿಸಿಕೊಳ್ಳುವುದು ಬಹಳ ಮುಖ್ಯ. ಅದಕ್ಕೆ ಬೇಕಾದ ಕೆಲವು ಟಿಪ್ಸನ್ನು ನೋಡೋಣ. ಓದುವ ಮುನ್ನ ಗಮನ ಹರಿಸಬೇಕು. ಪುಸ್ತಕ ತೆರೆದ ತಕ್ಷಣ ಓದಲು ಆರಂಭಿಸುವ ಬದಲು ಮೊದಲು ನಿಮ್ಮನ್ನು ನೀವು ಸಿದ್ಧತೆ ಮಾಡಿಕೊಳ್ಳಿ. ಟೆಕ್ಸ್ಟ್ ಮೇಲೆ ಗಮನ ಕೇಂದ್ರೀಕರಿಸಿ. Headline, sub heading, bold text, ಚಿತ್ರಗಳು ಹೀಗೆ ವಿವಿಧ ಸಂಗತಿಗಳ ಬಗ್ಗೆ ಮೊದಲು ಗಮನ ಹರಿಸಿ. ಇದು ಓದಲು ನಿಮಗೆ ದಾರಿ ಮಾಡಿಕೊಡುತ್ತದೆ. ಓದುತ್ತಾ ಹೋಗುತ್ತಿದ್ದಂತೆಯೇ ಆ ಪಠ್ಯದ ಬಗ್ಗೆ ನಿಮ್ಮಲ್ಲೇ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ಇಲ್ಲಿ ಯಾವುದು ಪ್ರಮುಖ ವಿಷಯ? ಆ ವಿಷಯ ಯಾಕೆ ಮಹತ್ವದ್ದು? ನೀವು ಈಗಾಗಲೇ ತಿಳಿದಿರುವ ಸಂಗತಿಗೆ ಇದು ಹೇಗೆ ಸಂಬಂಧಿಸಿದೆ? ಹೀಗೆ ವಿವಿಧ ಪ್ರಶ್ನೆಗಳನ್ನು ಕೇಳುವುದು ನೆನಪಿನ ಶಕ್ತಿ ವೃದ್ಧಿಸಲು ಸಹಾಯಕವಾಗುತ್ತದೆ. ಓದಿದ ಬಳಿಕ ಬರೆಯಿರಿ. ನೀವು ಓದಿದ ಸಂಗತಿ ಬೇರೆಯವರಿಗೆ ವಿವರಿಸುವ ರೀತಿ ಕಲ್ಪಿಸಿಕೊಳ್ಳಿ. ಇದು ಪ್ರಮುಖ ವಿಷಯಗಳನ್ನು ಗುರುತಿಸಲು, ಸರಳವಾಗಿ ವಿವರಿಸಲು, ಪರಿಕಲ್ಪನೆಯನ್ನು ಅರ್ಥೈಸಲು ಸಹಕಾರಿಯಾಗುತ್ತದೆ. ನೀವು ಓದಿದ್ದನ್ನು ನಿಮ್ಮ ವಾಕ್ಯದಲ್ಲಿ ಬರೆದಿಟ್ಟುಕೊಳ್ಳಿ. ಇದು ನಿಮ್ಮ ನೆನಪಿನ ಶಕ್ತಿಯ ಮಟ್ಟವನ್ನು ಗುರುತಿಸಲು ಸಹಾಯಕವಾಗುತ್ತದೆ. ನೀವು ಓದಿದ ಸಂಗತಿಗಳನ್ನು ದೃಶ್ಯದ ರೂಪದಲ್ಲಿ ಕಣ್ಣು ಮುಂದೆ ತನ್ನಿ. ಟೆಕ್ಸ್ಟ್ ರೂಪದಲ್ಲಿ ಅಥವಾ ಚಿತ್ರಗಳ ರೂಪದಲ್ಲಿ ಅಥವಾ ವಿವಿಧ ಸಂಗತಿಗಳ ನಡುವೆ ಸಂಬಂಧ ಕಲ್ಪಿಸುವ ಮೂಲಕ ನೀವು ಓದಿದ ವಿಷಯಗಳನ್ನು ಪರಿಣಾಮಕಾರಿಯಾಗಿ ನೆನಪಿಟ್ಟುಕೊಳ್ಳಬಹುದು. ಸಂಕ್ಷಿಪ್ತ ನೋಟ್ಸ್, ಸಾರಾಂಶ ಹೀಗೆ ಮೂರು ವಿಧದಲ್ಲಿ ನಿಮ್ಮ ನೋಟ್ಸ್ ಮಾಡಿಕೊಳ್ಳಿ. ಓದುವಾಗ ಪ್ರಮುಖ ಪಾಯಿಂಟ್ ಹಾಗೂ ಸಣ್ಣ ನೋಟ್ಸ್ ಬರೆದಿಟ್ಟುಕೊಳ್ಳಿ. ಇದನ್ನು ಮರುಪರಿಶೀಲನೆ ಮಾಡಿಕೊಳ್ಳಿ. ನಿಮಗೆ ಉತ್ತಮವಾಗುವ ರೀತಿಯಲ್ಲಿ ಸರಳವಾದ ಪ್ರಾಸ, ರೈಮ್ಸ್ ರೀತಿಯೂ ನೆನಪಿಟ್ಟುಕೊಳ್ಳಬಹುದು ಅಥವಾ ಸಂಕ್ಷಿಪ್ತವಾಗಿ ಪದಗಳನ್ನು ಬರೆದು ನೆನಪಿನಲ್ಲಿ ಉಳಿಸಿಕೊಳ್ಳಬಹುದು. ನೀವು ಓದದೇ ಇರುವ ಸಮಯದಲ್ಲಿ ಕೆಲಸ ಮಾಡುತ್ತಿರುವಾಗ ಇದನ್ನು ಪುನರ್ಮನನ ಮಾಡಿಕೊಳ್ಳಬಹುದು. ಕಡೆಯದಾಗಿ, ಕಡೆಯ ಕ್ಷಣದಲ್ಲಿ ಓದಲು ಯಾವುದನ್ನೂ ಇಡಬೇಡಿ. ಆಗಾಗ ಪುನರ್ಮನನ ಮಾಡಿಕೊಳ್ಳಿ.
ಅಂದರೆ ಒಂದು ದಿನ ನಂತರ, ವಾರದ ನಂತರ, ತಿಂಗಳ ನಂತರ, ಹೀಗೆ ರಿವಿಷನ್ಗೆ ಟೈಮ್ ಇಟ್ಟುಕೊಳ್ಳಿ. ಇವೆಲ್ಲ ನಿಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನೀವು ಓದಿದ ಸಂಗತಿಯನ್ನು ಮತ್ತೊಬ್ಬರಿಗೆ ಕಲಿಸಿಕೊಡಿ. ಫ್ರೆಂಡ್ ಅಥವಾ ಸಹಪಾಠಿಯೊಂದಿಗೆ ಸೇರಿಕೊಳ್ಳಿ. ಅವರಿಗೆ ಪರಿಕಲ್ಪನೆಯನ್ನು ವಿವರಿಸಿ. ಇದು ನಿಮ್ಮ ನೆನಪಿನ ಶಕ್ತಿಯನ್ನು ವೃದ್ಧಿಸುವ ಜೊತೆಗೆ ಓದಿದ ಸಂಗತಿಯನ್ನು ಇನ್ನಷ್ಟು ಆಳವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗುತ್ತದೆ. ಈ ರೀತಿ ವಿದ್ಯಾರ್ಥಿಗಳು ಈ ಎಲ್ಲ ಟಿಪ್ಸ್ಗಳನ್ನು ಮಾಡುವುದರ ಮೂಲಕ ನೀವು ಓದಿದ್ದನ್ನು ಅರ್ಥ ಮಾಡಿಕೊಳ್ಳುವುದಲ್ಲದೆ ನೆನಪಿನಲ್ಲಿಟ್ಟುಕೊಂಡು ಮುಂದಿನ ಒಂದು ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕ ತೆಗೆದುಕೊಳ್ಳಲು ನಿಮಗೆ ಸಹಾಯಕವಾಗುತ್ತದೆ. ಮುಂದಿನ ನಿಮ್ಮ ಒಂದು ಭವಿಷ್ಯಕ್ಕೆ ಸಹಾಯಕವಾಗಲೆಂದು ಈ ವಿಡಿಯೋವನ್ನು ಮಾಡುತ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಎಂದು ಹೇಳುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.